Hi hello good morning, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ಬೇಗ ಬೇಗ subscribe ಆಗಿ ಹಾಗೆ ನಂಗೆ ಸಪೋರ್ಟ್ ಮಾಡಿ. And thank you so much. Fifty subscribers complete ಆಗಿದೆ. ಬೇಗ ಬೇಗ ಹಂಡ್ರೆಡ್ ಮಾಡಿ, ನಂಗೆ ತುಂಬ ಖುಷಿ ಆಗ್ತಿದೆ. ಹೋಪ್ ಬರ್ತಿದೆ ವೀಡಿಯೋ ಮಾಡಬೇಕು ಅಂತ. ಹಾಗೂ ತುಂಬ ದಿನ ಆಗಿದೆ ವೀಡಿಯೋ ಮಾಡಿಲ್ಲ. ಆ್ಯಂಡ್ ಇವತ್ತು ವೀಡಿಯೋ ಮಾಡ್ತಿರೋದೇನೆಂದರೆ, ವಿಂಧ್ಯ ಪಾಪು ಗುಡ್ಡುಗೆ ನಾವು ರಾಧೆ ಡ್ರೆಸ್ ಹಾಕ್ಸೋಣ ಅಂದ್ಕೊಂಡಿದ್ದೀವಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಸೊ ಅದಕ್ಕೆ. ಆ್ಯಂಡ್ ಅವನಿಗೆ ಸಿಕ್ಸ್ ಅವನಿಗೆ ಫೋರ್ ಫೈವ್ ಮಂತ್ ಇರಬೇಕಾದ್ರೆ ಕೃಷ್ಣ ಮಾಡಿದ್ವಿ. ಆ ಫೋಟೋನೂ ಹಾಕ್ತೀನಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ತುಂಬ ಹಸಿತೈತೆ, ಟೈಮ್ ಆಲ್ರೆಡಿ ತ್ರೀ ತರ್ಟಿ ಆಗೋಗಿದೆ. ಈಗ ಊಟ ಮಾಡಿಕೊಂಡು ಪಾಪುಗೆ ರೆಡಿ ಮಾಡೋದು ಗೊತ್ತಲ್ಲ, ಅವ್ನು ಮಾಡಿಸ್ಕೊಳ್ಳಲ್ಲ. ಆ್ಯಂಡ್ ಮಲಗಿರ್ಬೇಕಾದ್ರೆ ಅವಳು ಹಾಗೂ ಐಲೈನರ್ ಎಲ್ಲ ಹಾಕ್ತೀನಿ ಅಂದ್ಲು. ಅವನು ಮಲಗಿರ್ಬೇಕಾದ್ರೂ ಒಳ್ಳಾಡಿ ಎಲ್ಲ ಅಳಿಸ್ಕೊಂಡ್ಬಿಟ್ಟಿದ್ದಾನೆ. ತಿರ್ಗಾ ಮುಖ ತೊಳಸಿದಾಳೆ ಇವಾಗ. ಸೊ ಇವಾಗ ಊಟ ಮಾಡಿಕೊಂಡು ಅವರು ಪಾಪುಗೇನೋ ಐಲೈನರು ಇನ್ನೂ ಚೆನ್ನಾಗಿರೋದು ಬೇಕು ಅಂತ ವಿಂದ್ಯನೂ ನನ್ನ ತಂಗಿನೂ ತರಕ್ಕೆ ಹೋಗಿದ್ದಾರೆ. ಪಾಪು ಇರ್ತಿರ್ಲಿಲ್ಲ, ಅವನು ಕರ್ಕೊಂಡು ಹೋದ್ರು. ಹಾಗೆ ನಾನೀಗ ಊಟ ಮಾಡ್ಕೊತೀನಿ ಅವ್ರು ಬರೋಷ್ಟರಲ್ಲಿ. ಆ್ಯಂಡ್ vlogನ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಏ ಏನು ಮಾಡಿದಾಳೋ ಗೊತ್ತಿಲ್ಲ, ರೈಸ್ ಅನಿಸುತ್ತೆ ಇದು. ರೈಸ್ ಮಾಡಿದಾಳೆ, ಇನ್ನೂ ವಿಷಲ್ ಆರಿಲ್ಲ. ಆ್ಯಂಡ್ ಪ್ಲೇಟ್ಸಲ್ಲಿಟ್ಟೋಳಪ್ಪ. ಸಾರು ಅನಿಸುತ್ತೆ ಮೇ ಬಿ. ಕಾಳಿನ ಪಲ್ಯ ಐತಿ, ಉಪ್ಪೆಸ್ರು ಖಾರ ಇದೆ. ಚಿತ್ರಾನ್ನ ಬೆಳಗ್ಗೆ ತಿಂಡಿ ಮಾಡಿರೋದು ನೋಡಿ, ಇನ್ನೂ ಖಾಲಿ ಮಾಡಿಲ್ಲ ಅವಳು. ಈಗ ಅವ್ರು ಬರೋಷ್ಟ್ರಲ್ಲಿ ನಾನು ಊಟ ಮಾಡಿಕೊಂಡು ಸಿಗ್ತೀನಿ ಗೈಸ್. ಎಸ್ ಗೈಸ್, ಉಪ್ಸಾರು ಮಾಡಿದ್ದಾಳೆ. ಉಪ್ಸಾರು ಗೊತ್ತಲ್ಲ, ಬಿಸಿ ಬಿಸಿಗೆ ತುಪ್ಪ ಉಪ್ಪೆಸ್ರು ಖಾರ ಹಾಕೊಂಡು ತಿಂದರೆ ಟೇಸ್ಟೇ ಬೇರೆ. ಸೊ ತುಪ್ಪನೂ ಇಲ್ಲೇ ಇಟ್ಬಿಟ್ಟು ಹೋಗೋಳೆ. ಆ್ಯಂಡ್ ನಂಗೆ ಮಧ್ಯಾಹ್ನ ಊಟ ರಾತ್ರಿ ಊಟಕ್ಕೆ ಮೊಸರು ಇರಲೇಬೇಕು. ಮೊಸರು ಹ್ಞೂ ಮೊಸರು ಇಟ್ಬಿಟ್ಟು ಹೋಗೋಳೆ, ಪರವಾಗಿಲ್ಲ. ನಾನು ಆಲ್ರೆಡಿ ವಿಂಧ್ಯ ಮನೆಗೆ ಬಂದೆ, ಅದು ಬರ್ಬೇಕಾದ್ರೆ ಏನು vlog ಮಾಡಲಿಲ್ಲ. ಸೊ ನಮ್ಮ ಊಟ ಮಾಡೋಣ. ನಾನು ದೇವ್ರು ಕೂರಿಸಿದ್ರು ಅಂದ್ಬಿಟ್ಟು ಹಾಲ್ ತೋರಿಸಿರ್ಲಿಲ್ಲ ನೋಡಿ, ಹಾಲ್ ಹಿಂಗಿದೆ. ನನಗೂ ವಿಂಧ್ಯನ್ಗೂ ಟ್ಯೂಪ್ಲೆಕ್ಸ್ ಮನೆ ಅಂದರೆ ಸಖತ್ ಇಷ್ಟ. ಇವಾಗ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ, ಯಾಕಂದರೆ ಏನಾದರೂ ಬೇಕು ಅಂದರೆ ಮತ್ತೆ ಕೆಳಗಡೆ ಹೋಗಬೇಕು. ಅಯ್ಯಪ್ಪ, ಊಟ ಅಲ್ಲೇ ಮುಗಿಸ್ಕೊಂಡು ನಾನು ಬರ್ತೀನಿ ಕೆಳಗಡೆ. ನೋಡಿ ಇವಾಗ ಹಂಗೆ ನೋಡಿ ಇವಾಗ ಹಂಗೆ ಹೆಂಗೆ ರೆಡಿ ಮಾಡಿಸ್ತೋಳೆ ಅಂತ. ಓ ನಮ್ಮ ಮಮ್ಮಿ ಏನು ಮಾಡ್ತಾವಳೆ ಅಮ್ಮ?
ಅಯ್ಯೋ,
ಅಯ್ಯೋ ರಾಮ ರಾಮ, ಇಲ್ಲಿ ಯಾರು ಕಾಣ್ತಿರೋದು? ಇಲ್ಲಿ ನೋಡಮ್ಮ, ಇಲ್ಲಿ ಇಲ್ಲಿ ಗುಡ್ಡು,
ಇಲ್ಲಿ ನೋಡು ಗುಡ್ಡುಲಿ, ಇಲ್ಲಿ ಯಾರು ಕಾಣ್ತಾರೆ ಗುಡ್ಡುಲಿ?
ಇಲ್ಲಿ ನೋಡಿಲಿ ಪಾಪ ಹೆಂಗಾಗೈತೆ.
ಐ ಹೆಂಗಾಗೈತೆ.
ಆ ನಾಮ ಇನ್ನೊಂದ್ ನಾಮ.
ಇನ್ನೊಂದಮ್ಮ ಇನ್ನೊಂದಮ್ಮ.
ಆ ಸ್ಟಿಕ್ಕರ್ ಸ್ಟಿಕ್ಕರ್ ಇಲ್ಲಿಗೆ.
ಹಾಂ,
ಇವನೇನು ಕೊಟ್ರು ಸುಮ್ಮನೆ ಆಯ್ತಾನೆ.
ಅವಳು ಈ ಕದ ಪ್ರೀತಿ ಈ ಕದ.
ಪ್ರೀತಿಗೆ ಪ್ರೀತಿ.
ಹಾ
ಕಣ್ಗೆ ಐಲೈನರ್ ಬರೆಯೋಕ್ಕೆ ಹರಸಾಹಸ ಮಾಡ್ತಿದ್ದೀವಿ.
ಎರಡು ಓಪನ್ ಮಾಡು ಅಂತಾನೆ.
ಅದು ಯಾವಾಗ ಕಂಪ್ಲೀಟ್ ಆಗುತ್ತೋ ಗೊತ್ತಿಲ್ಲ. ಕಂಪ್ಲೀಟ್ ಆದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾ,
ಬಿಡು, ಏನಿದು
ಮುಂದೆಯಿಂದ ಒಬ್ರು ಇಕ್ಬೇಕು ಅನ್ನೋ ಕುತ್ಕೊಳ.
ಬಿಡು ಇಲ್ಲಿ.
ನೋಡಿ ಹೆಂಗೆಲ್ಲ ಸಾಹಸ ಮಾಡ್ತಾ ಇದೀವಿ ಕಣ್ಗೆ ಐಲೈನರ್ ಇಡೋಕ್ಕೆ ಅಂತ.
ಹ್ಮ್, ನೀನ್ ಮಾಡಿರೋ ಕೆಲ್ಸದಿಂದ ಬೇಗ ಬರ್ಬಿಟ್ಟಿ.
ಆಗು ಚಡ್ಡಿ ಶೇಮ್ ಶೇಮ್ ಮಾಡ್ತಿದೆ ಮಮ್ಮಿ.
ಅಯ್ಯೋ, ಹಾ ಈಗ
ಇಲ್ಲಿ ನೋಡಿಲಿ ಓಲೆ ಇಲ್ಲ.
ಬೈಲಿ ಮಲಿಕೋ ಇಲ್ಲಿ.
ಮಮ್ಮಿ ಅದು ಜಿಂಕನ.
ಹಾ
ಏನ್ ಬೇಕು ಕ್ಯಾಟ್ ತಗೋ ಇಲ್ಲಿ.
ಗುಮ್ಮಚ್ಚಿ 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 ಹೆಚ್ಕೋ ಹೆಚ್ಕೋ ಗುಮ್ಮಚ್ಚಿ ಜಿಮ್ ಅಡ್ಡಡ್ಡ ಹಿಡಿಬೇಕು ಫೋನ ಕಣೆ. ಗುಮ್ಮಚ್ಚಿ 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 ಓ ನಮ್ಮ ಓ ನಮ್ಮ ಓ ನಮ್ಮ.
ಆ ಹೌದು.
ಏ ಯಾಕ್ರೆ ನಮ್ಮ ಪಾಪ
ಪ್ರೀತಿ ಹೊಡೆಯದಾ? ಪ್ರೀತಿ ಹೊಡೆಯದೇ ಇರು.
ಹೂ ಅದ್ರಲ್ಲಿ ಸರಿ ಬರ್ತೀರಾ. ಗುಮ್ಮ ನಮ್ಮ ಇನ್ನೂ ಆಟ ಮಾಡ್ದ ಈಗ. ಆರಮ್ಮ ಇಲ್ಲ ಮನೆ ಹಣೆಗಿಡ್ತಾ ತಾನೆ, ಟಾನಿಕ್ ಆಗ್ತಾ ಇಲ್ಲ ತಾನೆ, ಹೊಡೆದ್ಬಿಡ್ತೀನಿ ಈಗ. ಪಾರ್ಕ್ ಹೋಗೋಣ, ಪಾರ್ಕ್ ಈಗ. ಜಾರು ಬಂಡೆ ಆಡ್ಸೋಣ ಗುಡ್ಡುಗೆ, ಜಾರು ಬಂಡೆ ಆಡ್ಸೋಣ ಗುಡ್ಡುಗೆ. ನನ್ ಮಗ ಅಳಲ್ಲ, ಕಣ್ಣೀರ್ ಬರಲ್ಲ, ಕಣ್ಣೀರ್ ಬರಲ್ಲ ಡೌರಾಜಕ್ಕೆ.
ಸೌಂಡ್ ಮಾತ್ರ.
ಸಂತೋಣ ಫೋನ್ ಮಾಡೆ ಪ್ರಿಯಾ.
ಹಾ, ಸಂತ ಅಪ್ಪಂಗ್ ಫೋನ್ ಮಾಡದಾ?
ಅಣ್ಣ ಸಂತೋಣ, ಹಲೋ ಹಲೋ ಅಣ್ಣ, ವಿಂಧ್ಯ ಪಾಪ ಅಳ್ತಾ ಇದ್ರುವೆ, ಕಣ್ಗೆಲ್ಲ ಏನೇನೋ ಬರಿತಾವಳೆ ಅಣ್ಣ. ಹ್ಞೂ ಬೇಗ ಬನ್ನಿ ಇಲ್ಲಿ, ಅವಳಿಗೆ ಒಂಚೂರು ಬುದ್ಧಿ ಇಲ್ಲ, ಕಡ್ಡಿ ತಗೊಂಬನ್ನಿ ಅಣ್ಣ, ನಮ್ಮ ಪಾಪನ ಅಳಿಸ್ತವಳೆ ಗುಡ್ಡುನ. ಬರ್ತಾ ಇದ್ದೀರಾ? ಎಲ್ಲಿದ್ದೀರಾ? ಮನೆ ಹತ್ರನಾ? ಏ ಕೆಳಗಡೆ ಬಂದ್ರಂತೆ ಅಣ್ಣ, ಹೋಗಿ ಬಾಕ್ಲು ತೆಗಿಯ. ಬನ್ನಿ ಬನ್ನಿ ಇಲ್ಲಿ, ಒಡಿ ಬನ್ನಿ ಇಲ್ಲಿ ವಿಂದಿಂಗೆ. ಹೂ ಅಳಿಸ್ತವಳೆ ನನ್ನ ಮಗುನ.
ಸಾಕಾ ನೀನೊಂಚೂರು ಎಂಡಿಂಗಲ್ಲಿ
ಹ್ಞೂ ಹಿಂಗು ಹರಸಾಹಸ ಮಾಡಿ ಗುಡ್ಡುಗೆ ಕಣ್ಮೇಲೆ ಬರೆದ್ವಿ. ಈಗ ಬಟ್ಟೆ ಹಾಕ್ಸಿ ರೆಡಿ ಮಾಡಿಸಿ ಫೋಟೋ ಶೂಟ್ ಮಾಡ್ಸೋದೇ ದೊಡ್ಡ ತಲೆನೋವು.
ನೋಡೇ ಎಂತೆಂತ ಕ್ಲಿಪ್ಸ್ ತಂದಿದ್ದೀನಿ.
ಕಾಸ್ಟ್ಯೂಮ್ ನೋಡಿ ಗುಡ್ಡುದು ತೋರಿಸ್ತೀನಿ ನೋಡಿ ನೋಡಿ ಕಾಸ್ಟ್ಯೂಮ್ಸ್ ನೋಡಿ.
ಕೂತು ಮಮ್ಮಿ.
ಇದು ಡ್ರೆಸ್ಸು ಗುಡ್ಡುಗೆ, ರಾಧೆ ಡ್ರೆಸ್ಸು ಎಲ್ಲ ನೆನೆ ಹೊಸ ಹೊಸ ತಂದೋಳು ಪಾಪುಗೆ.
ಈ ಇದೆಲ್ಲ ಯಾರ್ದಮ್ಮ ಇದು? ಇದೆಲ್ಲ ಯಾರ್ದಮ್ಮ?
ಕ್ಲಿಪ್ಸು, ಸ್ಟಿಕ್ಕರು, ಆಮೇಲಿಂದ ಇದೆಂತ ಇನ್ನೇನ್ ತಂದಿದ್ಯಾ?
ಇದು ಹಿಂಗ್ ಹಾಕದ್ ಹೆಂಗೆ? ಹಿಂಗ್ ಸಿಬ್ಬಾಕದಾ ಬಿಂದು?
ಓ ಕೈ ಬಳೆ, ಸರ ನೋಡಿ ಕತ್ಕಿದ್ ಎಷ್ಟು ವೇಟ್ ಐತೆ ಅಲ್ವಾ?
ಚೆನ್ನಾಗ್
ಅವ್ನ್ ಗೋಲ್ಡ್ ಚೈನ್ ಸರಿ ಬಿಡು. ಓ ಆಣೆಗೆ ಇಟ್ಬಿಟ್ಟು ನಾಮ ಅದು ಆಮೇಲೆ ಫೈನಲ್ ಟಚ್ ಕೊಡೋದ ಬಿಡು. ಹಾಕಿಸ್ಕೊತಿಲ್ಲ ಗೈಸ್, ಆಯ್ತಿಲ್ಲ ಗೈಸ್.
ಏ ಕೊಡಿ ಹಂಗೆ.
ಹ್ಮ್ ತಗೋ ತಗೋ ತಗೋ.
ಬಲೂನ್ ಉದ್ದನ
ಇದು ಕಟ್ ಮಾಡ್ಲಿ, ದಪ್ಪ ಕಟ್ ಮಾಡು, ಚಿಕ್ಕದ್ ಕಟ್ ಮಾಡು.
ಚಿಕ್ಕವೇ ಮಾಡ್ಬಿಡೋದು, ಎರಡು ಬೇಕಾದ್ರೆ ಅನ್ಸ್ಕೊಬಿಡೋದು ಈಗ ಇಕ್ಕಂಗೆ.
ಬೊಮ್ಮ ಉದ್ದ ಆಟಿಸ್ತೀನಿ ಈಗ.
ಈಗ ಯಾವ್ದು ಹಾಕ್ತೀಯಾ? ತಗೊಳ್ಳಿ. ಏ ಹಿಂಗೆ ಕಟ್ ಮಾಡು.
ಮತ್ತೆ ಹಾಕ್ಸ್ಕೊ ಮತ್ತೆ ನೀನು ನಾನು ಹಾಕ್ ಹ್ಞೂ
ಅಲ್ಲಿ ನೋಡಲ್ಲ ಅಣ್ಣ.
ಬಟ್ಟೆ ಬಟ್ಟೆ ಹಾಕ್ತಾ ಇದೀವಿ ಇವಾಗ. ರೆಡಿ ಮಾಡೋದಿರೋದು ತಲೆ ಮೇಲೆ ಹಾಕ್ಸ್ಕೊಳ್ಳೋದೇ ಇರೋದವನು. ಗುಡ್ಡು ಎಷ್ಟು ಚಂದ ಕಾಣಿಸ್ತಾ ಇದೆಯಾ ಗುಡ್ಡು, ನೀನು ಹುಡ್ಗಿ ಬಟ್ಟೆ ಹಾಕೊಂಡಿ.
ಇಲ್ಲಿ ಕಟ್ಟ
ಫೈನಲಿ ಡ್ರೆಸ್ಸು ಸರ ಹಾಕ್ಸಿದೀವಿ, ವಿಕ್ಕಿದ್ ಹಾಕ್ಬೇಕು. ಬಳೆ ನೋಡಿ ಗೈಸ್ ನಮ್ ಗುಡ್ಡುದು. ತೋರ್ಸಮ್ಮ ತೋರ್ಸಮ್ಮ, ಬೆಳ್ಳಿ ಬಳೆ ಬಿಸಾಕ್ಬಿಟ್ಟು ಅದಾಕಿದ್ದೀರಾ ಅಂತ ತೋರಿಸ್ತವನು.
ಬಿಡು. ಪ್ಲೇನ್ ಕಿಸ್ ಕೊಟ್ಬಿಡಮ್ಮ, ಪ್ಲೇನ್ ಕಿಸ್ ಕೊಟ್ಬಿಡಮ್ಮ.
ಇಲ್ಲಮ್ಮ ಗುಡ್ಡು, ಇಲ್ಲಿ
ಇಲ್ಲ ಅಂದ್ರೆ ಅಲ್ಲಿ ಕೊಟ್ಬಿಡು ಪ್ಲೇನ್ ಕಿಸ್ನ.
ಇಲ್ಲಿ ಇಲ್ಲಿ ಪ್ಲೇನ್ ಕಿಸ್ ಪುಷ್ಪರಾಜ್ ಮಾಡ್ಬಿಡು.
ಹಿಂಗೆ ಪುಷ್ಪರಾಜ್.
ತಡಿ, ನಮ್ guddu ರಾಧೆ ಆಗಿದ್ದಾರೆ. ಹಾಯ್ ಮಾಡಮ್ಮ, ಹಾಯ್. ಪುಷ್ಪರಾಜ್ ಮಾಡ್ಬಿಡು. ನಿಮ್ಮಮ್ಮನ ಮೂತಿ ತೋರಿಸ್ಬಿಡಿಲಿ ಇಲ್ಲಿ. ನಿಮ್ಮಮ್ಮನ ಮುಂದೆ ಏನು ಮಾಡಿದ್ರು ಇವನು ವೇಲ್ನ ಹಾಕಿಸ್ಕೊತಾ ಇಲ್ಲ. ಫೋಟೋಗ್ರಾಫರು ಒಬ್ಬರು ಅಣ್ಣ ಪರಿಚಯ ಇದ್ರು, ಚೆನ್ನಾಗಿ ತಗೊಡೋರು. ಮನೆಗೆ ಬಂದು ಅವ್ರು ಫೋನ್ ಪಿಕ್ ಮಾಡ್ತಿಲ್ಲ. ಈಗ ಸ್ಟುಡಿಯೋಗೆ ಹೋಗಿ ತೆಗ್ಸ್ಬೇಕು ಅಂದ್ಕೊಂಡಿದ್ದೀವಿ. ಒಂದು ಎರಡು ಮೂರು ಫೋಟೋ ಹತ್ತಾಗ ಅಲ್ಲೇ ವೇಲ್ ಹಾಕ್ಬಿಟ್ಟು ತೆಗ್ಸ್ಬಿಟ್ಟು ಮನೆಗೆ ಕರ್ಕೊಬಂದು ವೀಡಿಯೋ ಗಿಡಿಯೋ ಮಾಡಿದ್ರೆ ಆಯಿತು.
ದವಡ ಬೇಲ್ನೆ ಬಿಡ್ಸಿದಿರಲ್ರಿ.
ಸ್ಟುಡಿಯೋ ಹತ್ರ ಬಂದಿದ್ದೀವಿ. ಇವತ್ತು ರಾಧೆ ಅಂತ ಫೋಟೋ ಶೂಟ್ಗೆ ಹೆಂಗೆ ರೆಡಿ ಮಾಡಿದ್ದಾರೆ.
ಮುಂಚೆನೂ ಗೊತ್ತಿರೋ ಮಾಡ್ಸಿ ಅಲ್ಲಿಂದ ಮಾಡ್ಸೋದ ಇದು. ಈಕೆ ರೈತನ್ ಮಾಡಿಸ್ಬಿಟ್ಟು ನೋಡಿ ಅಲ್ಲಿ ಸಕ್ಕತ್ತಾಯ್ತು. ಮುಂಚೆನೂ ಗೊತ್ತಿರೋ ಚಿಕ್ಕ ವಯಸ್ಸೆಲ್ಲ ಮಾಡಿಸ್ಬಿಡ್ತಿದ್ವಿ.
ಇವತ್ತು ಕೃಷ್ಣ ಜನ್ಮಾಷ್ಟಮಿಗೆ ರೆಡಿ ಮಾಡಿದ್ದಾರೆ.
ಪಾಪ ಏ ಕೊಟ್ರು ರಾಧೆ ರೆಡಿ ಮಾಡದ
ಇಲ್ಲೇ ಫೋಟೋ ಶೂಟ್. ರಾಧೆ guddu ಇಲ್ಲಿ, guddu ಇಲ್ಲಿ, ಓ ನಮ್ಮ ಇಲ್ಲಿ ಇಲ್ಲಿ.
ಆ ಕ್ಲಿಪ್ಸೇ ತಂದಿಲ್ಲ ಈಗ ಆಟಾಡ್ಸಿರ್ತೀಯ, ಕ್ಲಿಪ್ ಎತ್ಕೊಬತ್ತೀನಿ.
ನಾವು ಗುಡ್ಡನ್ ಕರ್ಕೊಂಡು ಬಂದಿರೋದು ಇಲ್ಲೇ ಫೋಟೋ ಶೂಟ್ ಮಾಡ್ಸೋಕೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ನೋಡಿ ಹೆಂಗೆ ರೆಡಿ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ನಮ್ಮ ರಾಧೆ. ರಾಧೆ guddu ಇಲ್ಲಿ, guddu. ಹಾಂ ಕುಚ್ತಿ ಅಲ್ಲಿ. ಹ್ಞೂ ಕುಚ್ ಬಾ, ಕೂರಿಸ್ತೀನಿ ಬಾ. ಅಲ್ಲಿ ಕೂತ್ಕೊಳ್ಬೇಕಂತವನು. ಅವ್ರ ಅಮ್ಮ ಮತ್ತು ಪ್ರಿಯಾ ಏನೋ ತರಕ್ಕೆ ಹೋಗಿದ್ದಾರೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಈ ಸ್ಟುಡಿಯೋ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೇ ಗುಡ್ಡುಗೆ ಫೋಟೋ ಶೂಟ್.
ಅಕ್ಷಿ ಅಕ್ಷಿ
ಅಷ್ಟೇ, ಮಾತಾಡಿಸಿ ಮಾತಾಡಿಸಿ.
ಅಕ್ಷಿ ಅಕ್ಷಿ ಇಲ್ಲ ನೋಡು ಪಾಪ, ಲೈಟ್ ನೋಡು ಅಕ್ಷಿ.
ಒಂದು ನಿಮಿಷ, ನೀವು ಹಾಗೆ ಆಟ ಆಡಿಸ್ತಾರೆ ಅವರನ್ನ ಬಂದೆ.
ಆ ಜಿ ಜೈ ಇಲ್ಲಿ ಗುಬ್ಬ ಗುಬ್ಬ ಇಲ್ಲಿ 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 ಇಲ್ಲಿ.
ಹತ್ರಕ್ಕೆ ಬಂದು ವಿಡಿಯೋ ಮಾಡಿ, ಹತ್ರದಿಂದ ತಗೊಂಡೋಗಿ
ಆ ಏನಮ್ಮ ಏನಾಯ್ತು?
ರೀ ಸೈಡ್ ಬರ್ರಿ.
ಹಾಂ ಸಾಕಾ? ಹಾಂ ಸಾಕು, ಇಲ್ಲಿಂದ ತಗೋ.
ಹಾ ಆಯ್ತು, ನಾನಾ ಸೈಡ್ಗೆ ಹೋಗ್ಲಾ? ಓಡ್ ಬರ್ಲಾ ಈಗ?
ಹಾಂ ರಾಧೆ ರಾಧೆ ರಾಧೆ.
ಪಾಪ ಹಿಂಗೆ ಓಡ್ ಬಂದೆ.
ಹಾಂ ಬೇಡ, ನಾನು ಬೇಡ. ಹಾಂ ನಾನು ಬೇಡ.
ಪಾಪ ಹಿಂಗಂತ ಇಟ್ಕೋ, ಹಿಂಗೆ ಫಸ್ಟ್ ಇಟ್ಕೋ.
ಹಿಡ್ಕೊ ಹೋಗ್ನೆ.
ಹಾ ಹಂಗೆ ಇಟ್ಕೋ, ಫೋಟೋ ತೆಗಿತಾರೆ.
ಹಾಂ ಇಟ್ಕೋ. ಜಡೆ ನೀಟಾಗಿ ಹಾಕ್ಬೇಕು ತಾನೆ.
ಆ ಟೈಟ್ ಆದ ಭಾರ ಆಯ್ತಲ್ಲಿ.
ನೀವು ಅವ್ರಿಗೆ ಎಂಕರೇಜ್ ಮಾಡಬೇಕು.
ಅಲ್ಕಿರ್ತಾರೆ ಮನೇಲಿ, ಇಲ್ಲ ಆಟಾಡಕ್ಕೆ. ಹಾ ಎತ್ಕೊ ಬರ್ರಿ.
ರೈಟ್,
ತಿರ್ಗಾ ಈಗ
ಅಣ್ಣ ಒಂದ್ ಐದೇ ಸಾಕು ನನ್ಗೆ.
ಬಟ್ಟೆ ಉರಿತಾ
ಇಲ್ಲಿ ತಗೋ ಇಲ್ಲಿ. ಯಾರು ಮಗ? ಇನ್ನೊಂದ್ಸರಿ ಬಿಡಿ, ಇನ್ನೊಂದ್ಸರಿ. ಸರಿ ಮೇಡಮ್, ಅಲ್ಲೇ ಸರಿ ಮೇಡಮ್.
ಆಯ್ತಾ ಇಲ್ಲ ಇವನ್ ಸವಾಸ ತಡಿಯಕ್ಕೆ.
ನನ್ಗೆ ಅದೇ ಬೇಕು.
ವೇಲ್ನ ಬಿಚ್ಚಿ ಬಿಚ್ಚಿ.
ನನ್ಗೇನ ಲೈಟ್
ಹಾಯ್,
ದಿಡಿಕ್ಕ
guddu ಇಲ್ಲಿ ಅಮ್ಮ ಹೋಯ್ತಾಳೆ, ನಾವು ಹೋಯ್ತಿದ್ದೀವಿ.
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ಹಾ ಚೆನ್ನಾಗಿದ್ದೀವಿ, ನೀವು?
ಏ ಏ ಏ ಏ
ಫೋಟೋಗಳು
ಮಗ ಇಲ್ಲಿ ನೋಡು ಮಗ ಇಲ್ಲಿ.
ಬರುತ್ತೆ ಬರುತ್ತೆ. ಬನ್ನಿ, ಕೂತ್ಕೊಳ್ಳಿ, ಚೆನ್ನಾಗಿದೆ.
ಏ
ಏನಮ್ಮ?
ಕುಚ್ಚು ಕುಚ್ಚು ಕುಚ್ಚು.
ಏ.
ಏ, ಇಲ್ಲಿ ನೋಡು ಮಾಮ.
ಕೃಷ್ಣ ಬಂದಿದೆ, ಅಲ್ಲೊಂದು ಕೃಷ್ಣ
ಪಾಪುನ ದೊಡ್ಡ ಪಾಪು ಅದಕ್ಕೆ.
ಅಳ್ತಾವನು ಅವನು. ಇಲ್ಲಿ ಗುಮ್ಮ, ಅಚ್ಚಿ ಗುಮ್ಮ, ಸ್ಮೈಲ್.
ಸ್ಮೈಲ್.
ಇನ್ನೊಂದು ಪಾಪು ಬಂದಿದೆ ಫೋಟೋಶೂಟ್ಗೆ. ಇನ್ನೊಂದು ಪಾಪು ಅಳ್ತೈತೆ, ಮಾಡಿಸ್ಕೊಂತಿಲ್ಲ. ಅಲ್ಲಿ ಇನ್ನೊಂದು ಕೃಷ್ಣ ರೆಡಿ ಆಗೈತೆ. ನಮ್ಮ ರಾಧೆ ಆ ಕೃಷ್ಣನ ಜೊತೆ ಓಡಾಡ್ತಾ ಇದೆ.
ಎಲ್ಲ ತೆಗಿ ಸಿಕ್ಕಿದೆ ಮೇಡಮ್, ಇದೆಲ್ಲ ಸಿಕ್ಕಿದೆ.
ಕೃಷ್ಣ ಇಲ್ಲಿ ಇಲ್ಲಿ
ಬಂತು ಇಲ್ಲಿ. ಏ, ಇಲ್ಲಿ ನೋಡು ಮಾಮ.
ಇಲ್ಲಿ. ಎಸ್ ಗೈಸ್, ನಮ್ಮ ಗುಡ್ಡು ಶೂಟ್ ಫೈನಲಿ ಮುಗ್ದಿದೆ. ನಮ್ಮ ಗುಡ್ಡು ಶೂಟ್ ಮಾಡಿಸ್ಬೇಕಾದ್ರೆ ಎರಡು ಕೃಷ್ಣಗಳು ಬಂದಿದ್ದು, ಆ ವಿಡಿಯೋನು ಮಾಡಿದ್ದೀನಿ. ಎಲ್ಲ ವಿಡಿಯೋನು ಕೊನೆವರೆಗೂ ನೋಡಿ.
ಫೋಟೋ ಶೂಟ್ ಮಾಡಿಸಿದ ಫೋಟೋಸ್ ಹಾಕಿದ್ದೀನಿ, ಹಾಗೆ ನೋಡಿ.
Yes guys, so Guddu photoshoot ಮುಗೀತು. ಅವನಂತೂ ಯಾವುದೇ ಕಾರಣಕ್ಕೂ ತೆಗೆಸ್ಕೊಂತಿಲ್ಲ. ಹಾಗೂ ಹಿಂಗೂ ತೆಗ್ದಿದ್ದೀವಿ, ಅದನ್ನು ಈ ವಿಡಿಯೋದ್ರಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ಬೇಗ ಬೇಗ ಹೋಗಿ subscribe ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. Thank you, I love you, bye.